ಭಾರತೀಯ ಜನತಾ ಪಕ್ಷ ರಾಷ್ಟ್ರಾದ್ಯಂತ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಮುನ್ನುಗ್ಗುತ್ತಾ ಇದೆ. 400 ಸೀಟುಗಳನ್ನು ಖಂಡಿತವಾಗಿ ಪಡ್ಕೊಳ್ತೀವಿ ನಾವು. ಈ ರಾಜ್ಯದಲ್ಲಿ ಈಗಾಗಲೇ 16 BJP ಬಂದಿದೆ, 2 JDS ಬಂದಿದೆ. ಜೊತೆಗೆ ಇನ್ನು ಸಂಜೆ 4-5 ಗಂಟೆ ಒಳಗಡೆ ಭಾರತೀಯ ಜನತಾ ಪಕ್ಷ 24 ಸೀಟ್ ಬರ್ತದೆ. ಖಂಡಿತವಾಗಿ ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬಹಳ ಮುಂದುವರಿತದೆ. ಇದೇ ಈ ಬಾರಿ ನಮ್ಮ ಮೂರನೇ ಬಾರಿ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗಲಿದ್ದಾರೆ. ಈ ಭಾರತ ದೇಶವನ್ನು ಅತಿ ಹೆಚ್ಚಿನ ಅಭಿವೃದ್ಧಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ತಾರೆ. ಈ ಭಾರತ ದೇಶನ ಉಳಿಸ್ಲಿಕ್ಕೆ ನರೇಂದ್ರ ಮೋದಿಜಿಯವರು ಬಿಟ್ಟರೆ ಬೇರೆ ಯಾರ ಕೈಯಲ್ಲೂ ಆಗಲ್ಲ. ಆದ್ದರಿಂದ ಈ ದಿನ ನಮ್ಮ ಶುಭ ಏನು ಶುಭ ನುಡಿದಿದ್ದಾರೆ ಈ ರಾಷ್ಟ್ರದ ಜನ, ಈ ರಾಜ್ಯದ ಜನ, ಭಾಳ ಸಂತೋಷ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀವಿ. ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಲಿದ್ದಾರೆ. ನಮಗೆಲ್ಲರಿಗೂ ಭಾಳ ಸಂತೋಷವಾಗಿದೆ. ಇಡೀ ರಾಜ್ಯದ ಜನಕ್ಕೂ ಸಂತೋಷವಾಗಿದೆ, ಇಡೀ ರಾಷ್ಟ್ರದ ಜನಕ್ಕೂ ಸಂತೋಷವಾಗಿದೆ. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದಲ್ಲಿ ಏನು ಬೇಡಿಕೆ ಇದೆ ಅಂದರೆ, ವಿಶ್ವಕರ್ಮರಿಗೆ ಕರ್ನಾಟಕ ರಾಜ್ಯ ಇದುವರೆಗೂ ನಿಗಮ ಮಂಡಳಿ ಅಧ್ಯಕ್ಷನ ಇನ್ನೂ ಮಾಡಲಿಲ್ಲ. ಎಲ್ಲ ರಾಜ್ಯದ MLAಗಳನ್ನ ಅವ್ರನ್ನ ಸಮಾಧಾನ ಮಾಡಲಿಕ್ಕೆ ಮಾತ್ರ ನಿಗಮ ಮಂಡಳಿಗೆ ಅಧ್ಯಕ್ಷಗಳು ಮಾಡಿದ್ರೆ ಹೊರತು ನಮ್ಮ ನಿಗಮಕ್ಕೆ ಹಾಗೂ ಇತರ ನಿಗಮಗಳಿಗೆ ಅಧಿಕಾರವನ್ನು ಸಿದ್ದರಾಮಯ್ಯನವರು ಕೊಟ್ಟಿಲ್ಲ. ಆದ್ದರಿಂದ ದಯಮಾಡಿ ಈ ಒಂದು ಏನು MP election ಮುಗೀತು, ಮುಗಿದ ತಕ್ಷಣವೇ ನಿಗಮಗಳಿಗೆ ಅಧ್ಯಕ್ಷಗಳನ್ನ ನೇಮಕ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ ವಿಶ್ವಕರ್ಮರಿಗೆ MLC ಸ್ಥಾನವನ್ನು ಕೊಡಬೇಕು. ಅದೇ ರೀತಿ ಮುಂದಿನ ಬರುವಂಥ ಚುನಾವಣೆಗಳಲ್ಲಿ ನಮಗೂ ಶಾಸಕರನ್ನಾಗಿ ಮಾಡುವಂಥ ಅವಕಾಶಗಳನ್ನ ಮಾಡಿಕೊಡ್ಬೇಕು. ನಮಗೂ ಟಿಕೆಟ್ಗಳನ್ನ ದಯಪಾಲಿಸಬೇಕು. ರಾಜ್ಯ ಮತ್ತು ರಾಷ್ಟ್ರ ಎರಡೂ ಈ ರಾಜ್ಯದಲ್ಲಿ ಕೊಡಬೇಕಾದಂಥ ಅನುಕೂಲಗಳನ್ನ ವಿಶ್ವಕರ್ಮರು ಕೊಡಬೇಕು. ರಾಜ್ಯದಲ್ಲಿ ವಿಶ್ವಕರ್ಮರಿಗೆ ಏನೂ ಅನುಕೂಲಗಳು ಆಗಿಲ್ಲ, ಅನುಕೂಲಗಳನ್ನ ಮಾಡಿಕೊಡ್ಬೇಕು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ನಾನು ಕೇಳ್ತಾ, ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು 15,000 ಕೋಟಿಗಳನ್ನು ಕುಶಲಕರ್ಮಿಗಳ ಅಭಿವೃದ್ಧಿಗೆ ಏನು ಮೀಸಲಿಟ್ಟಿದ್ದಾರೆ, ಆ ಹಣವನ್ನು ಈ ಒಂದು ಚುನಾವಣೆ ಮುಗಿದ ನಂತರ ಅವರು ಪ್ರಧಾನಮಂತ್ರಿ ಸ್ಥಾನಕ್ಕೆ ಬಂದ ನಂತರ ಹಣನ ಬಿಡುಗಡೆ ಮಾಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಲದ ಎಲ್ ನಾಗರಾಜ ಆಚಾರ್ ಹಾಗೂ ರಾಜ್ಯದ ರಾಜ್ಯಕಾರಿಣಿ ಭಾರತೀಯ ಜನತಾ ಪಕ್ಷದಲ್ಲಿ.
ಸರ್, ಈಗ ವಿ ಸೋಮಣ್ಣ ಗೆದ್ದಿದ್ದಾರೆ ಸಂತೂರು, ಡಾಕ್ಟರ್ ಮಂಜುನಾಥ್ ಅವರು. ವಿಶೇಷವಾಗಿ ನೀವು ಎಲೆಕ್ಷನ್ ಮುಂಚೆ ಈ ಭಾಗದಲ್ಲೆಲ್ಲ ಇದ್ದಂಥ ವ್ಯಕ್ತಿಗಳು ಗೆಲ್ಲಬಾರ್ದು ಅನ್ನೋ
ನಾವು ಸನ್ಮಾನ್ಯ ಶ್ರೀ ಸೋಮಣ್ಣನವರಿಗೆ ಕಳೆದ ವಾರವೇ ಹೋಗಿ ನೀವು ಗೆದ್ದಿದ್ದೀರಾ ಅಂತ ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಂಡಲದ ಪರವಾಗಿ ನಾವು ಅವರಿಗೆ ಮಾಲಾರ್ಪಣೆಯನ್ನು ಈಗಾಗಲೇ ಮಾಡಿದ್ದೀವಿ.
ಅದೇ ರೀತಿ ಡಾಕ್ಟರ್ ಸಿ ಮಂಜುನಾಥ್ರವರಿಗೆ ನಾಮಿನೇಷನ್ ಫೈಲ್ ಮಾಡಲಿಕ್ಕಿಂತ ಮುಂಚೆನೇ ನೀವು ಗೆಲ್ತೀರಾ ಅಂತ ಹೇಳಿ ನಾವೀಗಾಗಲೇ ಎಲ್ಲ ದೂರದರ್ಶನದವರಿಗೆ ನಾವು ಒಂದು ಹೇಳಿಕೆಯನ್ನು ಕೊಟ್ಟಿದ್ವಿ. ಅದೇ ರೀತಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಂಜುನಾಥ್ರವರು ಹೃದಯ ಗೆದ್ದಂಥವರು, ಈ ದಿನ ಅವರು ಗೆದ್ದಿದ್ದಾರೆ, ಭಾಳ ಸಂತೋಷ. ಅದೇ ರೀತಿ ಭಾರತೀಯ ಜನತಾ ಪಕ್ಷ 16 ಸೀಟ್ಗಳನ್ನು ಗೆದ್ದಿದ್ದಾರೆ. ಮುಂದಿನ ದಿನಗಳ ಇನ್ನೂ ಸಂಜೆ 5 ಗಂಟೆವರೆಗೂ ಇನ್ನೂ ಎಣಿಕೆ ಇದೆ. ಆ ಎಣಿಕೆಯಲ್ಲಿ ಇನ್ನೂ ಒಂದು 4 ಸೀಟು ಬರುವಂಥ ಸಂದರ್ಭಗಳಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.